ನಮಸ್ತೆ. ವಿಷಯ: ಕರ್ನಾಟಕ ಶಾಸ್ತ್ರೀಯ ವಿಶೇಷ ಸಂಗೀತ ತಾಳವಾದ್ಯ ನೃತ್ಯ ವಿಷಯಗಳ ಪರಿಷ್ಕೃತ ಪಠ್ಯವಸ್ತು. ಪಠ್ಯವಸ್ತುವಿನ_ವೈಶಿಷ್ಟ್ಯಗಳು: ಲಲಿತ ಕಲೆಗಳ ಅಭ್ಯಾಸದಲ್ಲಿ ಉನ್ನತ ಮಟ್ಟವನ್ನು ಸಾಧಿಸಲು ಈ ಪಠ್ಯವಸ್ತುವಿನಲ್ಲಿ ಹಲವು ಸುಧಾರಣೆಗಳನ್ನು ತಂದಿದೆ. ಮೊದಲನೆಯದು, ಸಂಗೀತ ಮತ್ತು ನೃತ್ಯ ವಿಷಯಗಳ ವ್ಯಾಪ್ತಿಯನ್ನು ಇತರೆ ವಿಶ್ವವಿದ್ಯಾನಿಲಯಗಳಲ್ಲಿ ಜಾರಿಯಲ್ಲಿರುವ ವಿಷಯಗಳಿಗೆ ಸರಿಸಮಾನವಾಗಿ ಸರಿದೂಗುವಂತೆ ಹೆಚ್ಚಿಸಿದೆ. ಅಂತೆಯೇ ಕ್ರಮವಾಗಿ ಅಂಕಗಳನ್ನು ಹೆಚ್ಚಿಸಲಾಗಿದೆ. ಎರಡನೆಯದು, ಶಾಸ್ತ್ರ, ಪ್ರಯೋಗ ಈ ಎರಡು ಅಂಶಗಳಿಗೂ ಪ್ರಾಧಾನ್ಯತೆ ದೊರಕಿಸಿದೆ. ಮೂರನೆಯದು, ವಿದ್ವತ್ ಪಠ್ಯವಸ್ತುವಿನಲ್ಲಿ ಪರಿಣತಿಗೆ ಬೇಕಾಗುವಷ್ಟು ವಿಷಯಗಳನ್ನು ಹೆಚ್ಚಿಸಿ ವಿದ್ವತ್ ಪೂರ್ವ ಮತ್ತು ವಿದ್ವತ್ ಅಂತಿಮ ಎಂಬುದಾಗಿ ಎರಡು ವರ್ಷಗಳ ಅಭ್ಯಾಸಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ನಾಲ್ಕನೆಯದು, ವಿದ್ವತ್ ಅಂತಿಮದಲ್ಲಿ ಪೂರ್ಣವಾದ ವಿದ್ವತ್ ಪ್ರದರ್ಶನ ಹಾಗೂ ಪರಿಣತಿಯ ಮೌಲ್ಯಮಾಪನಕ್ಕಾಗಿ ಮೌಖಿಕ ಪರೀಕ್ಷೆಗೆ ಸಲಹೆ ಮಾಡಿದೆ. ಐದನೆಯದು, ವ್ಯಾಸಂಗದ ಅವಧಿಯನ್ನು ಹೆಚ್ಚಿಸಿ ಹೆಚ್ಚಿನ ಅಭ್ಯಾಸಕ್ಕಾಗಿ ಎಡೆಮಾಡಿಕೊಟ್ಟಿದೆ. ಆರನೆಯದು, ಸಂಗೀತ ಚರಿತ್ರೆ, ಗೇಯನಾಟಕ, ಲಯವಾದ್ಯಗಳ ವಾದನದ ವ್ಯಾಪ್ತಿ, ವಿಶಾಲತೆ ಹಾಗೂ ವಿಶಿಷ್ಟತೆ ಈ ವಿಷಯಗಳನ್ನು ಮೊಟ್ಟ ಮೊದಲಿಗೆ ಪಠ್ಯವಸ್ತುವಿನಲ್ಲಿ ತಂದಿದೆ. ಏಳನೆಯದು, ಪ್ರಯೋಗ ಪತ್ರಿಕೆಗಳನ್ನು ಹೆಚ್ಚಿಸಿ ಕಲಾ ಪ್ರದರ್ಶನಕ್ಕೆ ಆಸ್ಪದ ಮಾಡಿದೆ ಹಾಗೂ ಉತ್ತಮ ಕಲಾ ಪ್ರದರ್ಶನಕ್ಕೆ ಬೇಕಾದ ಎಲ್ಲ ಅಂಶಗಳನ್ನು, ಕೃತಿಗಳನ್ನು ಅಭ್ಯಾಸಕ್ಕೆ ಹೇಳಿದೆ. ಎಂಟನೆಯದು, ಉತ್ತಮ ಕಲಾಭ್ಯಾಸಕ್ಕೆ ಬೇಕಾದ ಎಲ್ಲ ಅಂಶಗಳನ್ನು ಈ ಪಠ್ಯವಸ್ತುವಿನಲ್ಲಿ ಅಡಕ ಮಾಡಿ ವಿದ್ಯಾರ್ಥಿಗಳ ಉತ್ಸುಕತೆಗೆ ದಾರಿ ಮಾಡಿದೆ. ಒಂಬತ್ತನೆಯದು, ಹಿಂದೂಸ್ತಾನಿ ಸಂಗೀತ ಪಠ್ಯವಸ್ತುವಿನಲ್ಲಿ ಗಾಯಕ ಮತ್ತು ವಾದಕ ವಿದ್ಯಾರ್ಥಿಗಳಿಗೆ ಆಯ್ಕೆ ಮಾಡಲು ಸರಿಸಮವಾಗಿ ದೂಗುವ ವಿಷಯಗಳನ್ನು ನಿಗದಿಪಡಿಸಿದೆ. ಹತ್ತನೆಯದು, ಈ ಪಠ್ಯವಸ್ತುವಿನಲ್ಲಿ ಆಧುನಿಕ ಸೌಲಭ್ಯಗಳ ಬಳಕೆಯನ್ನು ಹೇಳಿದೆ. ಅಲ್ಲದೆ ಲಕ್ಷ್ಯ, ಲಕ್ಷಣಗಳಲ್ಲಿ ವೈವಿಧ್ಯತೆಯನ್ನು ತಂದಿದೆ. ನಮಸ್ತೆ, ಧನ್ಯವಾದಗಳು.